ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ನಿಶಾ ಚಂದ್ರ. ಇದು ನನ್ನ ಚಾನೆಲ್ Kannada Mom Talks. ಇವತ್ತು ಸಂಜೆ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇನ್ನೂ ಎಷ್ಟು ಒಂದು ವಾರ ಇದೆ ಅಲ್ವಾ ಕ್ರಿಸ್ಮಸ್ಗೆ, ಬಟ್ ನಮ್ಮನೇಲಿ ಆಲ್ರೆಡಿ ಕ್ರಿಸ್ಮಸ್ ವೀಕ್ನ ಶುರು ಮಾಡಿದ್ದೀವಿ ಅಲ್ವಾ ದಿನಿ? ನೋಡಿ, ದಿವ್ಯತ್ತು ಕ್ರಿಸ್ಮಸ್ ಡ್ರೆಸ್ ಹಾಕೊಂಡು ಕೂತಿದ್ದಾನೆ. ಸೊ ನೆನ್ನೆ ಬನ್ನಿ ತೋರಿಸ್ತೇನೆ, ಕ್ರಿಸ್ಮಸ್ ಟ್ರೀನ ಸೆಟಪ್ ಮಾಡಿದ್ವಿ. ಇವನಿಗೆ ತುಂಬ ಇಷ್ಟ ಕ್ರಿಸ್ಮಸ್ಸು, ಕ್ರಿಸ್ಮಸ್ ಟ್ರೀ, ಅದು ಜಿಂಗಲ್ಸು ಮತ್ತು ಕೇಕ್ ಎಲ್ಲನೂ. ಅದಕ್ಕೆ ದಿವಿ ಶೋ your dress ಪಾಪ. ಇದು ಆ್ಯಕ್ಚುಲಿ ನನ್ನ ಫ್ರೆಂಡ್ ಗೌತಮಿ ಇದ್ದಾಳಲ್ವ, ಅವಳು ಜಸ್ಟ್ 1 ಮಂತ್ ಬ್ಯಾಕ್ ಲಂಡನ್ಗೆ ಹೋಗಿದ್ಲು. ಸೊ ಅಲ್ಲಿಂದ ಪೂರ್ತಿ ಕ್ರಿಸ್ಮಸ್ಸಿ ಓಮ್ ಕ್ಲೋತ್ಸ್ನ ತಂದುಕೊಟ್ಟಿದ್ದಾಳೆ ಅವನಿಗೆ. ಅದಕ್ಕೆ ಹಾಕು. ಇವತ್ತು ಈವ್ನಿಂಗ್ ವ್ಲಾಗ್ನ ಶುರು ಮಾಡೋಣ. ಏನಂದರೆ ಮನೇಲಿ ಇನ್ನೂ ಎಷ್ಟೊಂದು ಪೆಂಡಿಂಗ್ ಕೆಲಸ ಇಟ್ಕೊಂಡು ಕೂತಿದ್ದೀನಿ, ಅದಕ್ಕೆ ಅಂದ್ಕೊಂಡೆ ವ್ಲಾಗ್ ಮಾಡ್ತಾ ಮಾಡ್ತಾ ಹಾಗೆ ಕೆಲಸನ ಮುಗಿಸ್ಕೊಳ್ತಾ ಹೋಗೋಣ ಅಂತ. ಆ್ಯಕ್ಚುಲಿ 3 ದಿನ ಆಯಿತು ತಲೆಗೆ ಸ್ನಾನ ಮಾಡಬೇಕಿತ್ತು. ಇವತ್ತು ಸೋಂಬೇರಿತನ ಮಾಡ್ಕೊಂಡು ಇವತ್ತು ಮಾಡಿಲ್ಲ. ಏನಂದರೆ ಇದು ಬೊಟಾಕ್ಸ್ ಮಾಡಿಸಿದ್ಮೇಲೆ ತುಂಬ ಈಸಿ ಮೇಂಟೆನೆನ್ಸ್ ಅಂತ ಅನಿಸ್ಬಿಟ್ಟಿದೆ. ಕೂದಲು ಬಾಚ್ದ್ರೂ ಚೆನ್ನಾಗಿ ಕಾಣಿಸುತ್ತೆ, ಕೂದಲು ಸ್ನಾನ ತಲೆಗೆ ಒಂದು 3 ದಿನ ಗ್ಯಾಪ್ ಕೊಟ್ರು ಅಷ್ಟೇ ಚೆನ್ನಾಗಿ ಕಾಣಿಸುತ್ತೆ, ಹಂಗಾಗ್ಬಿಟ್ಟಿದೆ.
ಮನೆ ಕೆಲಸದವಳು ಮುಸ್ಕಾನ್ ಏನಿದ್ಲು ಅವಳು ಆವಾಗಲಿಂದನೇ ಹೋಗಬೇಕು ಹೋಗಬೇಕು ಅಂತ ಇದ್ಲಲ್ವ, ಅದಕ್ಕೆ ಅವಳು ಹೋಗಾಯಿತು ಮನೆ ಬಿಟ್ಟು. ಸೊ ನಾನೇ ಈಗ 3 ದಿನದಿಂದ ನನಗೆ ಎಷ್ಟು ಕೆಲಸ ಆಗುತ್ತೆ ಅಷ್ಟು ಮಾಡ್ಕೋತಾ ಇದ್ದೀನಿ. ಶುಕ್ರವಾರದಂಗೆ ಹೋಗಿತ್ತು, ಇವತ್ತು ಸೋಮವಾರ. ಅಡುಗೆ ತಿಂಡಿ ಮಾಮೂಲಿ ಕೆಲಸಗಳೇನಿರುತ್ತೆ ಅದನ್ನೆಲ್ಲನೂ ನಿಧಾನವಾಗಿ ನನಗೆ ಯಾವಾಗ ಯಾವಾಗ ಟೈಮ್ ಸಿಗುತ್ತೆ ಜಾಸ್ತಿ ಸ್ಟ್ರೈನ್ ಮಾಡ್ಕೊಳ್ದೆ ಮಾಡ್ಕೋತಾ ಇದ್ದೀನಿ. ಮತ್ತು ಆ್ಯಕ್ಚುಲಿ ದಿವ್ಯತ್ನ ಮಲಗಿಸ್ಬಿಟ್ಟಿದ್ದೆ ಇವತ್ತು. ಮಲಗಿಸಾದ್ಮೇಲೆ ಪಾತ್ರೆಗಳೇನಿತ್ತು ಅವೆಲ್ಲ ಪಾತ್ರೆಗಳು ತೊಳ್ಕೊಂಡಿದ್ದೆ. ಈಗೇನಿದ್ರು ಟೀ ಮಾಡಾದಮೇಲೆ ಜೋಡಿಸ್ಕೊಳ್ಳೋಣ ಅಂದ್ಕೊಂಡೆ. ಇದು ನೋಡಿ, ನಾನು ಮೇಯ್ನ್ ಗ್ರಾಸರಿ ಸ್ಟಾಕಿಂಗಿಗೆ ಅಂತಲೇ ಈ ಸೆಕ್ಷನ್ನ ಮಾಡಿಸಿದ್ದು. ಇಲ್ಲಿ ಏನಾದ್ರು ತರ್ತೀವಲ್ವ, ಈಗ ಫಾರ್ ಎಕ್ಸಾಂಪಲ್ ಟೀ ಪುಡಿ ಖಾಲಿ ಹೋಗಿದೆ, ಎಕ್ಸ್ಟ್ರಾ ಪ್ಯಾಕೆಟ್ ಟೀ ಪುಡಿ ಏನಿದೆ ಅದನ್ನು ಇಲ್ಲಿಟ್ಟಿರ್ತೀನಿ, ಸೊ that ಖಾಲಿ ಆದಂಗೆ ತುಂಬ್ಕೋಬೋದು ಅಂತ. ಎಕ್ಸ್ಟ್ರಾ ಯಾವಾಗಲೂ ಇಟ್ಕೊಂಡಿರ್ತೀನಿ ಅಂದರೆ ಎಕ್ಸ್ಟ್ರಾ ಉಪ್ಪಿನ ಪ್ಯಾಕೆಟ್ ಇರ್ಬೋದು, ಎಕ್ಸ್ಟ್ರಾ ಶುಗರು, ಎಕ್ಸ್ಟ್ರಾ ಟೀ, ಅಂದರೆ ಇವೆಲ್ಲ ತುಂಬ ಇಂಪಾರ್ಟೆಂಟ್ ಅಲ್ವಾ. ಎಣ್ಣೆ ಇದ್ದಕ್ಕಿದ್ದಂಗೆ ಖಾಲಿ ಆಗೋದ್ರೆ ಅದು ಇಲ್ಲದೆ ನಡೆಯಲ್ಲ, ಯಾವ್ದು ಇಲ್ಲದೆ ನಡೆಯಲ್ಲ, ಆ ಥರದ್ದು ಯಾವಾಗಲೂ ಎಕ್ಸ್ಟ್ರಾ ಪ್ಯಾಕೆಟ್ಗಳನ್ನ ಇಟ್ಕೊಂಡಿರ್ತೀನಿ. ನನಗೆ ಆ್ಯಕ್ಚುಲಿ ಏಜೆನ್ಸಿಯಿಂದ ಅವ್ರು ಪ್ರಾಮಿಸ್ ಮಾಡಿರೋದು 4 ರೀಪ್ಲೇಸ್ಮೆಂಟು. ಇಬ್ಬರು ಹುಡುಗಿರು ಬಂದು ಹೋದ್ರಲ್ವ, ಬಟ್ ಇವಳಾಗೇ ಉಳ್ಬಿಟ್ಟಿದ್ದಕ್ಕೆ ನನಗೆ ರೀಪ್ಲೇಸ್ಮೆಂಟ್ ಇನ್ನೂ 3 ಪೆಂಡಿಂಗ್ ಇದೆ. ಸೊ ನೆಕ್ಸ್ಟ್ ಮೇಡ್ನ ಕಳಿಸ್ಕೊಡಿ ಅಂತ ಹೇಳಿದ್ದೀನಿ.
ನನಗೇನಂದರೆ ಮೇಡ್ ಇರಲಿ ಮೇಡ್ ಇಲ್ದೋಗಲಿ, ನಾನು ಮಾಡಲಿ ಏನೇ ಆದ್ರೂ ಮನೆ ಏನಿದೆ ಅದನ್ನು ಕ್ಲೀನಾಗಿ ಇಟ್ಕೋಬೇಕು ಮತ್ತು ಆರ್ಗನೈಸ್ಡಾಗಿ ಇಟ್ಕೋಬೇಕು. ಅದಲ್ಲದೆ ನನಗೆ ಹೆಂಗೆಂಗೋ ಮನೆ ಬಿಟ್ಕೊಂಡು ಇರೋಕ್ಕೂ ಆಗಲ್ಲ. ಸೊ ಅದಕ್ಕೆ ನನಗೆ ಯಾವ ಥರ ಅರೇಂಜ್ಮೆಂಟ್ ಆಗುತ್ತೆ ಅದನ್ನು ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಈಗ ಸಿನ್ಸ್ ವೆಕೇಷನ್ ಇರೋದ್ರಿಂದ ನಾನು ಮೈಸೂರಿಗೆ ಒಂದು ವಾರ ಹೋಗ್ತೀನಿ. ಆಮೇಲೆ ನಾವು ಗೋವಾಗೂ ಒಂದು ಅರೌಂಡ್ 10 ಡೇಸ್, ಆಲ್ಮೋಸ್ಟ್ Jan 10thವರೆಗೂ ನಾವು ಮನೇಲಿ ಆನ್ ಆ್ಯಂಡ್ ಆಫೇ ಇರ್ತೀವಿ. ಬಟ್ ಈಗ 5-6 ಡೇಸ್ ಆದ್ರೂ ನೋಡೋಣ ಯಾರು ಸಿಗ್ತಾರಾ ಅಂತ ನೋಡ್ತಾ ಇದ್ದೀನಿ.
Come, will give you cake, come. ಇವನ್ಗೋ cake ಹುಚ್ಚು, ಕೇಕು ಕೇಕು. ಇವನೊಬ್ಬನೇ ಪ ಹೆಂಗೆ ಅಂದರೆ ಕ್ರಿಸ್ಮಸ್ನ ಸೆಲೆಬ್ರೇಟ್ ಮಾಡ್ತಿರೋದಂದ್ರೆ ನನ್ನ ಮಗನೇ ನಿಜವಾಗ್ಲೂ. ಅಲ್ವಾ ದಿವಿ? ಹಾಂ, ಇದಲ್ಲಪ್ಪ ಅವರು ಅದೇನೋ ಚಾಕ್ಲೇಟ್ ಕೇಕ್ ಅಂತ. ಆ್ಯಕ್ಚುಲಿ ಪ್ಲಮ್ ಕೇಕ್ ತರಿಸ್ಬೇಕಿತ್ತು ನೋಡಿ, ಅವ್ರು ಇದ್ರೆ ಚಾಕ್ಲೇಟ್ ಕೇಕ್ ತರ್ಸವ್ರೆ. ಹಾಂ, come eat it. Go take it and eat. Go take spoon and eat. Divi piece ಮಾಡ್ತೀನಿ ಮಗನೇ, ಪೂರ್ತಿ ಹಂಗೆ ತಿನ್ನಕ್ಕಾಗತ್ತಾ? ಅದನ್ನು ಮತ್ತೆ ಅದನ್ನು ತೆಗೆದು ಅದನ್ನು ಸ್ಪೂನಲ್ಲಿ ಇಟ್ಕೊಂಡು ಆಮೇಲೆ ಅದನ್ನು ಬಾಯಿಗೆ ಹಾಕ್ಕೊಳ್ಳೋದು.
ಒಂದು ಸ್ವಲ್ಪ ದಿನ ನೆಗೆಟಿವ್ ಕಮೆಂಟ್ಸ್ ಇರಲಿಲ್ಲ, ಈಗಂತೂ ಎರ ಬಿರಿ ಮತ್ತೆ ಶುರು ಆಗಿದೆ ನೆಗೆಟಿವ್ ಕಮೆಂಟ್ಸು. ಏನಂದರೆ ಫಸ್ಟ್ ಆಫ್ ಆಲ್ ನಾನು ನಿಮಗೆ ನೀಟಾಗಿ ಕ್ಲಿಯರ್ ಮಾಡಿಬಿಡ್ತೀನಿ. ಪ್ರತಿ ಸತಿ ನೆಗೆಟಿವ್ ಕಮೆಂಟ್ಸ್ ಬಂದಾಗಲೂ ನಾವು ಏನಕ್ಕೆ ಯೂಟ್ಯೂಬರ್ಸ್ ವೀಡಿಯೋ ಮಾಡಿ ಹಾಕ್ತೀವಿ ಅಂದರೆ, ಒಂದು ಲಿಮಿಟಲ್ಲೂ ನಾವು ತೊಗೋತೀವಿ. ಬಟ್ ಅದು ಈ ಸುಮ್ಮನೆ ಬರ್ತಾನೇ ಇದ್ದರೆ ಆವಾಗ ಒಂದು ವೀಡಿಯೋ ಮಾಡಾಕ್ದಾಗ ಒಂದು ಕಂಟ್ರೋಲಿಗೆ ಬರುತ್ತೆ. ಆ್ಯಕ್ಚುಲಿ ತುಂಬ ಜನ ಕಮ್ಮಿ ಮಾಡ್ತಾರೆ, ಅದಕ್ಕೆ ಅಂತಲೇ ಅಟ್ಲೀಸ್ಟ್ ನಾನು ವೀಡಿಯೋ ಮಾಡಿ ಹಾಕ್ತಾ ಇರೋದು. ಇನ್ನೊಂದೇನೆಂದರೆ ನಾನಷ್ಟು ತಲೆ ಕೆಡಿಸ್ಕೊಳ್ಳಲ್ಲ, ಯಾಕಂದರೆ ನಾನು ತುಂಬ ಮೆಡಿಟೇಷನ್ನು ಎಲ್ಲ ಮಾಡ್ತಾಯಿದ್ದೀನಿ. ಸೊ that ಈ ಥರ ನೆಗೆಟಿವ್ ಕಮೆಂಟ್ಸ್ ಬಂದಾಗ ನಾವು ಮೈಂಡಲ್ಲಿ ಸ್ಟ್ರಾಂಗ್ ಆಗಿರಬೇಕು, ತುಂಬ ಶೇಕ್ ಆಗಬಾರ್ದು ಅಂತ. ಬಟ್ ಸ್ಟಿಲ್ ಈಗ ನಮ್ಮ ಮನೆ ಕಡೆಯವ್ರು ಅಂದರೆ ನಮ್ಮಮ್ಮ, ನಮ್ಮ ಅಕ್ಕ ಎಲ್ಲ ವೀಡಿಯೋಸ್ ನೋಡ್ತಿರ್ತಾರೆ. ಅವ್ರ ನೆಗೆಟಿವ್ ಕಮೆಂಟ್ಸ್ ನೋಡಿದಾಗ ಅವ್ರಿಗೆ ಪಾಪ ಒಂದೊಂದ್ಸತಿ ತುಂಬ ಬೇಜಾರು ಮಾಡ್ಕೊಂಡ್ಬಿಟ್ಟಿರ್ತಾರೆ. ಅದಕ್ಕೆ let me address it ಅಂತ ಯಾವಾಗಲೂ I make sure I address it. ನೋಡಿ, ಈಗ ಮೇಡ್ ಬಗ್ಗೆ ನಾನು 2-3 ವೀಡಿಯೋಸ್ ಮಾಡಿ ಹಾಕಿದೆ. ಏನಕ್ಕೆ ಅಂದರೆ ನೀವು ತುಂಬ ಕೆಲವು ಜನರಿಗೆ ಅದು ರೆಲೆವೆಂಟ್ ಆಗಿರಲ್ಲ, ನಿಮ್ಮ ಯಾರಿಗೆ ರೆಲಿವೆಂಟ್ ಆಗಿರಲ್ಲ ಅವ್ರುಗಳು ಏನೇನೋ ಅಸ್ಯೂಮ್ ಮಾಡ್ಕೊಂಡು ಕಮೆಂಟ್ ಮಾಡ್ತೀರಾ. ಬಟ್ ತುಂಬ ಜನಕ್ಕೆ ರೆಲಿವೆಂಟ್ ಆಗಿರುತ್ತೆ. ತುಂಬ ಜನ ಮೇಡ್ ಹುಡುಕ್ತಿರ್ತಾರೆ, ಆಯಿತಾ. ನಾನೀಗ ಏಜೆನ್ಸಿಯಿಂದ ಮೇಡ್ ಹೈಯರ್ ಮಾಡಿದೆ, ಮಾಡಾದಮೇಲೆ ಅವ್ರ ಜೊತೆ ಅವ್ರ ಎಕ್ಸ್ಪೀರಿಯನ್ಸ್ ಏನಿತ್ತು ಅದನ್ನು ಶೇರ್ ಮಾಡೋದು ತುಂಬಾ ಇಂಪಾರ್ಟೆಂಟು.
ಏನಕ್ಕಂದರೆ ನಂತರ ನೋಡಿ ತುಂಬ ಜನ ಏಜೆನ್ಸಿಯಿಂದ ಹೈಯರ್ ಮಾಡಿ ನಾನು ಫೀಡ್ಬ್ಯಾಕ್ ಶೇರ್ ಮಾಡಿಲ್ಲ ಅಂತ ಅಂದರೆ, ಅಯ್ಯೋ ನಿಶಾ ನೋಡಿದ್ವಿ ನೋಡಿ ನಾನು ಹೈಯರ್ ಮಾಡಿದೆ ಈ ಥರ ಆಯಿತು ಅಂತ ಬೇರೆಯವ್ರಿಗೆ ನನ್ನ ಜೊತೆ ಆಗಿರೋ ಎಕ್ಸ್ಪೀರಿಯನ್ಸ್ ಆಗಬಾರ್ದು ಅಂತ ನಾನು ಶೇರ್ ಮಾಡ್ತಿದ್ದು.
Wear it and say ho ho ho.
Ho ho.
Ho ho ho.
Hee hee hee.
Yeah, turn this side and please say Merry Christmas. See, look at the camera. Where's the no. Say Merry Christmas.
Say Merry Christmas.
Merry Christmas.
Merry Christmas.
ಹಂಗೆ ಈ ಚೇರಲ್ಲಿ ಕೂತ್ಕೊಂಡು ನೆನ್ನೆಯಿಂದ ಬರೀ ಕ್ರಿಸ್ಮಸ್ ಟ್ರೀ ನೋಡೋದು, ಅವ್ನಿಗೇನೋ ಫುಲ್ ಖುಷಿಯಲ್ಲದೀವಿ. Show gift boxes in Merry Christmas.
Open.
Open it. Where is your gift? Show your gift.
Gift present.
Show, mommy gave you present, no scooter? Show that scooter.
Scooter.
Where is it? Here, here, ಇಲ್ಲಿ. ಹೋಗಿ ಓಪನ್ ಮಾಡಿ ತೋರಿಸು. ನಾನು ಇವನಿಗೆ ಗಿಫ್ಟ್ ಕೊಟ್ಟೆ ಕ್ರಿಸ್ಮಸ್ ಪ್ರೆಸೆಂಟ್ ಅಂತ ಅಲ್ಲ ದಿವಿ? Oh, take off the scooter outside. ಇದು ಇವನ ಹತ್ರ ಇತ್ತು ಆಯ್ತಾ ಈ ಥರದ್ದು, ಇದ್ದನ್ನ ಹಾಳು ಮಾಡ್ಕೊಂಡ, ಅದಕ್ಕೆ ಇನ್ನೊಂದು ಕೊಡಿಸ್ದೆ.
Three.
ಏ ಇದು ತೋರ್ಸು. ಮಮ್ಮಿ ಕಡೆಯಿಂದ ಗಿಫ್ಟ್.
Defeat.
ನಾನು ಆ ಮೇಡ್ಗಳ ಬಗ್ಗೆ ವೀಡಿಯೋ ನೋಡಿ ನಾನು ಅವ್ರು ಪರ್ಸ್ನಲ್ಲಾಗಿ ಅವ್ರು ಹೆಂಗೆ ಅಂತ ಮಾತಾಡಿಲ್ಲ. ಅವ್ರು ನಮ್ಮ ಮನೆ ಕೆಲಸ ಬಂದಾಗ ನಾನು ಯಾವ್ಯಾವ ಇಶ್ಯೂಸ್ ಫೇಸ್ ಮಾಡಿದೆ ಅಂತ ಹೇಳಿದ್ದು. ಈಗ ನನಗೆ ತುಂಬ ಜನ ನನ್ನ ಫ್ರೆಂಡ್ಸೇ ಆಗಿರ್ಬೋದು ಅಥವಾ ವ್ಯೂವರ್ಸೇ ಇರ್ಬೋದು, ಇನ್ಸ್ಟಾಗ್ರಾಮು ಮತ್ತು ಯೂಟ್ಯೂಬಲ್ಲಿ ಎಷ್ಟು ಜನ ಎನ್ಕ್ವೈರಿ ಕೇಳಿದ್ದಾರೆ ಗೊತ್ತಾ, ನಿಶಾ ಏಜೆನ್ಸಿ ನೇಮ್ ಕೊಡಿ ನಾವು ಹೈಯರ್ ಮಾಡ್ತೀವಿ. ಅಯ್ಯೋ ನಾವು ಹೈಯರ್ ಮಾಡೋರಿದ್ವಿ ನಿಮ್ಮದು ವೀಡಿಯೋ ನೋಡಾದಮೇಲೆ ಈಗ ಸ್ವಲ್ಪ ಯೋಚಿಸ್ತಾ ಇದ್ದೀವಿ ಅಂತ. ಅದಕ್ಕೆ ಒಂದು ರಿವ್ಯೂ ಅಂತ ಕೊಡ್ತೀವಿ, ಅದನ್ನು ನೀವು ಪರ್ಸ್ನಲ್ಲಾಗಿ ತೊಗೊಂಡು ನಾನು ಅವಳ ಬಗ್ಗೆ ಮಾತಾಡಿದೆ, ನನಗೆ ಯಾರ ಬಗ್ಗೆನೂ ಮಾತಾಡಿ ಏನೂ ಆಗಬೇಕಾಗಿಲ್ಲ. ಅವರು ನಮ್ಮ ಮನೆಗೆ ಕೆಲ್ಸಕ್ಕೆ ಬಂದಾಗ ಕೆಲಸದಲ್ಲಿ ಹೆಂಗಿತ್ತು ಅಂತ ಆ ರಿವ್ಯೂ ಕೊಟ್ಟಿರೋದು ಅಷ್ಟೇ. ನಾನು ವಿಡಿಯೋ ನೋಡ್ತೀರಾ, ನೋಡಿ ಎಂಜಾಯ್ ಮಾಡ್ತೀರಾ ಅಥವಾ ಹೆಂಗಿರುತ್ತೆ ಒಂದು ನೋಡಿ ಎಂಜಾಯ್ ಮಾಡಿ ಹೊರ್ತು ಯಾಕೆ ಪ್ರತಿ ಹೆಜ್ಜೆ ನಾವು ಇಡೋದೂ ತಪ್ಪಾ ಸರಿನಾ, ಇವಳು ಏನು ಮಾಡ್ತಿದ್ದಾಳೆ, ಇವಳು ಕೂದಲು ಯಾಕೆ ಹಿಂಗೆ ಬಾಚಿದ್ದಾಳೆ, ಇವಳು ಬಟ್ಟೆ ಯಾಕೆ ಹಿಂಗೆ ಹಾಕಿದ್ದಾಳೆ, ಇವಳು ಯಾವಾಗ ಪೂಜೆ ಮಾಡ್ತಿದ್ದಾಳೆ, ಇವಳು ಯಾವಾಗ ಮನೆ ಗುಡಿಸ್ತಾ ಇದ್ದಾಳೆ, ಎಲ್ಲನೂ ಯಾಕೆ ಜಡ್ಜ್ಮೆಂಟ್ ಮಾಡಬೇಕು ನಂಗೆ ನಿಜವಾಗ್ಲೂ ಅರ್ಥ ಆಗಲ್ಲ.
ನೋಡಿ, ಇದನ್ನು ಹಬ್ಸಿದ್ದೀನಿ ಈ ಥರ ಇದು ಇತ್ತಲ್ಲ, ಅದನ್ನು ತೊಗೊಂಡೋಗಿ ಈ ಥರ ಹಬ್ಬಿಸ್ತಾ ಇದ್ದೀನಿ. ನೋಡೋಣ ಹಬ್ಬುತ್ತಾ ಹೆಂಗೆ ಬರುತ್ತೆ ಅಂತ. ಬನ್ನಿ ಕೆಲಸ ಮುಗಿಸೋಣ ಫಸ್ಟ್.
ನಾವು ಬಂದು ಅಪಾರ್ಟ್ಮೆಂಟಲ್ಲಿರೋದಲ್ವ, ಅಪಾರ್ಟ್ಮೆಂಟಲ್ಲಿದ್ದರೆ ಸ್ವಲ್ಪ ನಮ್ಮ ಮನೇಲಿ ಎಸ್ಪೆಷಲಿ ಜಾಗ ಕಮ್ಮಿ ಇರೋದು. ಅದಕ್ಕೆ ಬಟ್ಟೆ ಒಣಗಾಕೋಕ್ಕಿರ್ಬೋದು, ಅದಕ್ಕೆಲ್ಲ ಅಚ್ಚುಕಟ್ಟಾಗಿ ಫೆಸಿಲಿಟೀಸ್ನ ಮಾಡ್ಕೊಂಡಿದ್ದೀವಿ. ತುಂಬ ಜನ ಹೇಳ್ತಾರೆ ಡಿಶ್ ವಾಷರ್ ಇಟ್ಕೊಳ್ಳಿ ನಿಶಾ ಪಾತ್ರೆ ತೊಳೆಯೋಕ್ಕೆ ಅಂತ. ಬಟ್ ನನಗೆ ಜಾಗ ಇಲ್ಲ ಕಿಚನಲ್ಲಿ, ಚೂರು ಜಾಗ ಇಲ್ಲ ಡಿಶ್ ವಾಷರ್ನ ಇಟ್ಕೊಳ್ಳೋಕ್ಕೆ, ಅದಕ್ಕೆ ನಾನು ಇಟ್ಕೊಂಡಿಲ್ಲ. ಬಹುಶಃ ಜಾಗ ಇಟ್ಟಿದ್ರು ಇದ್ದಿದ್ರು ನಾನು ಇಟ್ಕೋತಾ ಇರಲಿಲ್ಲ, ಯಾಕಂದರೆ ಮತ್ತೆ ಅದು ನಂಗೆ ಅನಿಸುತ್ತೆ ಎಕ್ಸ್ಟ್ರಾ ಕೆಲಸನೇ ಅಂತ.
ನಾನು ಆ್ಯಕ್ಚುಲಿ ಏನು ಮಾಡ್ತಾಯಿದ್ದೆ ಅಂದರೆ, ನಂಗೆ ಯಾವಾಗಲೂ ಕನ್ಫ್ಯೂಸ್ ಆಗುತ್ತೆ, ಕ್ಯಾಮ್ರಾ ಎಲ್ಲಿ ನೋಡಿದ್ರೆ ನಿಮ್ಮನ್ನು ನೋಡ್ದಂಗೆ ಅನಿಸುತ್ತೆ ಅಂತ. ಸೊ ನಾ ಏನು ಮಾಡ್ತಿದ್ದೆ ಅಂದರೆ, ಸಂಜೆ ಟೈಮಲ್ಲಿ ಇಷ್ಟಿಷ್ಟು ಕಪ್ಪಲ್ಲಿ ಹಾಕೊಂಡು ಕುಡಿದು ಬಿಡ್ತಿದ್ದೆ ಏನ ಟೀನ. ಅದಕ್ಕೆ ಮೋಸ್ಟ್ಲಿ ಈ ಥರ ಪಿತ್ತ ಥರ ಆಗ್ತಾಯಿದೆಯೋ ಏನೋ ಅಂತ ಅಂದ್ಬಿಟ್ಟು ಈಗ ಚಿಕ್ಕ ಗ್ಲಾಸ್ಗಳಲ್ಲಿ, ನಮ್ಮನೇಲೆಲ್ಲ ಚಿಕ್ಕ ಗ್ಲಾಸ್ಲೆಲ್ಲ ಈ ಥರ ಚಿಕ್ಕ ಗ್ಲಾಸಲ್ಲೇ ಕುಡಿಯೋದು ಟೀನ. ಅದಕ್ಕೆ ಸರಿ, ನಾನು ಇನ್ಮೇಲಿಂದ ಮರ್ಯಾದೆಗೆ ಚಿಕ್ಕ ಗ್ಲಾಸಲ್ಲೇ ಕುಡಿಯೋಣ ಟೀನ ಅಂತ ಟೀ ಸೈಜ್ ಏನಿದೆ ಅದನ್ನು ಕಮ್ಮಿ ಮಾಡಿದ್ದೀನಿ ಈಗ, ಅಲ್ವಾ?
You're again not feeling well. Why are you doing everything? Why are you overdoing all the chores? I told you, right, that I will do it and we will get a help in a day or two.
Little, but I can't just let the house <laughs> be like that. So a little bit, I'm taking time and doing little by little, not stress.
So you make a note and you tell me what all needs to be done.
And
And once I'm done with my work, I'll do it.
I know I'm done now. I'll not do much now. I'll rest. <laughs> Thinking of resting now.
Okay.
ಇವ್ರಿಗೇನು ಭಯ ಅಂದರೆ ನಾನು ತುಂಬ ಓವರಾಗಿ ಮಾಡಿಬಿಡ್ತೀನಿ ಅಂತ. ನನಗೆ ಒಂದೊಂದ್ಸತಿ ಲಿಮಿಟ್ ಗೊತ್ತಾಗಲ್ಲ, ಕ್ಲೀನ್ ಮಾಡೋಕ್ಕೆ ಶುರು ಮಾಡಿದ್ರೆ ಎಲ್ಲ ಬರೀ ಮಾಡೋಕ್ಕೆ ಶುರು ಮಾಡಿಬಿಡ್ತೀನಿ.
Who's that cow?
Here it comes. He's going for it. Hasn't slept in 12 hours.
Whose cow is that?
उसको tag करोगे क्या?
Huh?
Cow is waiting.
Will you tag that lady watching her videos?
ನಾನು ಬ್ಯಾಲರೀನಾ ಫಾರ್ಮ್ ಅಂತ ಒಂದು ಯೂಟ್ಯೂಬ್ ವೀಡಿಯೋನ ನೋಡೋಕ್ಕೆ ಶುರು ಮಾಡಿದ್ದೀನಿ. ಆ್ಯಕ್ಚುಲಿ ತುಂಬ ಚೆನ್ನಾಗಿರುತ್ತೆ ಇವ್ರ ಕಂಟೆಂಟು, ಒಂಥರ ಫ್ಯಾಮಿಲಿ ಕಂಟೆಂಟು, ಮನೇಲಿ ಕುಕ್ಕಿಂಗ್ ಮಾಡೋದೆಲ್ಲ ತೋರಿಸ್ತಾ ಇರ್ತಾಳೆ. She has 7 kids. So ಅದಕ್ಕೆ ನಾನು, ಆ್ಯಂಡ್ ಫಾರ್ಮ್ ಕೂಡ ಇದೆ, ಆ್ಯನಿಮಲ್ಸ್ ಎಲ್ಲ ತೋರಿಸ್ತಿರ್ತಾರೆ. ಅದಕ್ಕೆ ನಾನು ದಿವ್ಯ ತುಂಬಾ ನೋಡ್ತೀವಿ ಈಗ ಇದನ್ನು.
ನಾನು ಏಜೆನ್ಸಿಗೆ ಹೇಳಿದ್ದೆ ಅಲ್ವಾ, ಕಳಿಸಿ ಇನ್ನು ಪ್ರೊಫೈಲ್ಸ್ ನೋಡೋಣ ಅಂತ. ಈಗ ಇನ್ನೆರಡು ಇಬ್ಬರ ಜೊತೆ ಕಾಲ್ ಕನೆಕ್ಟ್ ಮಾಡಿದ್ರು ಅವ್ರು. ಅದು ಯಾವಾಗ ಬರ್ತಾರೋ ಗೊತ್ತಿಲ್ಲ. ಪ್ಲಸ್ ನಾನೀಗ ಈ ವೀಕೆ ಹೋಗ್ತಾ ಇದ್ದೀನಿ ಬೇರೆ ಮೈಸೂರಿಗೆ. ಏನದು ಇದು ಏನಪ್ಪ, ಏರ್ ಪ್ಯೂರಿಫೈಯರ್ನ ಇಲ್ಲಿ ತಂದಿರ್ಸ್ಕೊಂಡೆ, ನಮ್ಮ ರೂಮಲ್ಲಿ ಇರಲಿ ಅಂತ. ನಾನು ಜಾಸ್ತಿ ಇದರಲ್ಲೇ ಇರ್ತೀನಿ. ಸೊ ಯೂಶ್ವಲಿ ನಾನು ಮೆಡಿಟೇಷನ್ ಮಾಡ್ತೀನಿ, ಬೆಳಗ್ಗೆನೇ ಮಾಡಿ ಮುಗಿಸ್ಬಿಟ್ಟಿರ್ತೀನಿ. ಇವತ್ತು ಬೆಳಗ್ಗೆ ಮಾಡೋಕ್ಕಾಗಿಲ್ಲ ಮೆಡಿಟೇಷನ್, ಅದಕ್ಕೆ ಇವನನ್ನು ಅವ್ರ ಅಪ್ಪನ ಹತ್ರ ಕೂರಿಸಿ ಸ್ವಲ್ಪ ನಾನು ಒಂದು 20 minutes half an hour meditation ಮಾಡೋಣ ಅಂತ. ಬಾ, ಬಾ, come, go sit, sit with your daddy, okay? Yeah, sit, make him sit. I'll do meditation, okay? Don't no disturbing.
Meditation ನಾನು ಮುಂಚೆನೂ ದಿನ ಮಾಡ್ತಾಯಿದ್ದೆ, ಬಟ್ ಈಗ 2 ಸತಿ ಮಾಡ್ತಿದ್ದೇನೆ. ಬೆಳಗ್ಗೆ ಒಂದು ಸತಿ, ರಾತ್ರಿ ಒಂದು ಸತಿ ಆ ಥರ ಮೆಡಿಟೇಷನ್ ಮಾಡ್ಕೋತೀನಿ. ನಾ ಹೇಳ್ದಂಗೆ ಸೋಷಿಯಲ್ ಮೀಡಿಯಲ್ಲಿ ಇರೋದ್ರಿಂದ ನಾವು ಮೈಂಡ್ ಕ್ಲೆನ್ಸಿಂಗ್ನ ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟು. ಇಲ್ಲ ಅಂದರೆ ಜನ ಅವ್ರುಗಳ ಕಮೆಂಟಿಂದನೇ ನಮ್ಮನ್ನು ತುಂಡಾಕ್ಬಿಟ್ಟಿರ್ತಾರೆ. ನಾನು ದೇವ್ರ ಪೂಜೆನ ನನಗೆ ಯಾವಾಗ ಅನುಕೂಲ ಆಗುತ್ತೆ ಆವಾಗ ಮಾಡ್ಕೋತೀನಿ. ಒಂದೊಂದು ಸತಿ ನೋಡಿ, ಫಾರ್ ಎಕ್ಸಾಂಪಲ್ ಇವತ್ತು ನನಗೆ ಬೆಳಗ್ಗೆ ಮಾಡೋಕ್ಕಾಗಲಿಲ್ಲ ದೇವ್ರ ಪೂಜೆನ, ಆವಾಗ ಏನು ಮಾಡ್ತೀನಿ ಅಂದರೆ ಸಂಜೆನೇ ಮಾಡ್ಕೋತೀನಿ. ಇಲ್ಲಾಂದರೆ ಬೆಳಗ್ಗೆನೂ ಮಾಡಿ ಸಂಜೆನೂ ಮಾಡ್ತೀನಿ. ಮಾತ್ರ ದಿನ ದೇವ್ರ ದೀಪ ಹಚ್ಚೋದು ನಾನು ತಪ್ಪಿಸಲ್ಲ. ಸಂಜೆ ಅಂತೂ ಖಂಡಿತವಾಗ್ಲೂ ದೇವ್ರ ದೀಪನ ಹಚ್ಚೇ ಹಚ್ತೀನಿ. ನನಗೆ ಇದೊಂಥರ, ಇದೂ ಒಂಥರ ದೇವ್ರ ಪೂಜೆ ಮಾಡ್ತೀನಲ್ವ, ಆ ಪ್ರಾಸೆಸ್ ಏನಿರುತ್ತೆ ಅದು ಕೂಡ ತುಂಬ ಪೀಸ್ಫುಲ್ ಮತ್ತು ಒಂಥರ ಮೈಂಡ್ ರಿಫ್ರೆಶಿಂಗ್ ಅಂತ ಅನಿಸುತ್ತೆ. ಈಗ ನಾನು ದಿವಿತನ ಬಗ್ಗೆನೂ, ದಿವಿತ್ ಆಟಿಸ್ಟಿಕ್ ಅದ್ರ ಬಗ್ಗೆನೂ ಕಂಟೆಂಟ್ ಮಾಡ್ತೀನಿ. ಅದಕ್ಕೂ ತುಂಬ ಜನ ಯಾಕೆ ನಿಮ್ಮ ಮಗನ ಆಟಿಸ್ಟಿಕ್ ಆಟಿಸ್ಟಿಕ್ ಅಂತ ಹೇಳ್ತೀರಾ ವ್ಯೂಸ್ಗೋಸ್ಕರ? ಅರೆ ವ್ಯೂಸ್ಗೋಸ್ಕರ ನಾವು ಹೇಳಲ್ಲ, ನಿಜವಾಗ್ಲೂ ಹೇಳ್ತೀನಿ, ನಾನು ವ್ಯೂಸ್ಗೋಸ್ಕರ ಅಲ್ಲ. ತುಂಬ ಜನ ಮಕ್ಕಳು ಆಟಿಸ್ಟಿಕ್ ಇರ್ತಾರೆ, ಅವ್ರ ತಾಯಂದಿರು ನನ್ನ ವೀಡಿಯೋಸ್ ನೋಡ್ತಿರ್ತಾರೆ. ನಾನು ದಿವಿತ್ ಈಗ ನೀವು ಅವ್ನು ಯಾಕೆ ಕನ್ನಡದಲ್ಲಿ ಮಾತಾಡಲ್ಲ, ನೀವು ಕನ್ನಡದಲ್ಲಿ ಮಾತಾಡಿಸಿ, ಇಂಗ್ಲೀಷಲ್ಲಿ ಸುಮ್ಮನೆ ಮಾತಾಡ್ತೀರಾ ಅಲ್ವಾ, ಅವನಿಗೆ ಸ್ಪೀಚ್ ಇಶ್ಯೂಸ್ ಇದೆ, ಸ್ಪೀಚ್ ಪ್ರಾಬ್ಲಮ್ ಇದೆ. ನೀವು ಯಾರು ಫ್ರೀ ಆಗಿದ್ದಾಗ ದಯವಿಟ್ಟು ಆಟಿಸಮ್ ಬಗ್ಗೆ ವೀಡಿಯೋ ನೋಡಿ, ಅವಾಗ ನಿಮಗೆ ಅರ್ಥ ಆಗುತ್ತೆ. ನಾನು ನಿಜವಾಗ್ಲೂ ಹೇಳ್ತೀನಿ ನಿಮಗೆ, ನನಗೆ ಲೈಫಲ್ಲಿ ತುಂಬ ಪ್ರಾಬ್ಲಮ್ಸ್ ಇದೆ. ಫ್ರ್ಯಾಂಕ್ಲಿ ಹೇಳಬೇಕಂದ್ರೆ ಹೆಲ್ತ್ ಇಶ್ಯೂಸ್ ಇರ್ಬೋದು, ಅಥವಾ ದಿವಿತ್ ಬಗ್ಗೆ ಇಶ್ಯೂಸ್ ಇರ್ಬೋದು, ಫ್ಯಾಮಿಲಿ ಇಶ್ಯೂಸ್ ಇರ್ಬೋದು, ನನಗೆ ಪ್ರಾಬ್ಲಮ್ಸ್ ಇದೆ. ಅದನ್ನೆಲ್ಲ ಓವರ್ಕಮ್ ಮಾಡೋಕ್ಕೆ ನಾನು ಟ್ರೈ ಮಾಡ್ತಾಯಿದ್ದೀನಿ ಆ್ಯಂಡ್ ಸ್ಟ್ರಾಂಗ್ ಆಗಿರೋಕ್ಕೆ ನಾನು ಟ್ರೈ ಮಾಡ್ತಾಯಿದ್ದೀನಿ. ನೀವು ಒಬ್ಬರು ಹೆಂಗಸರಾಗಿ ನನ್ನ ಲೇಡಿ ನನ್ನ ಅರ್ಥ ಮಾಡಿಕೊಂಡು ಸಪೋರ್ಟ್ ಮಾಡೋದಾದ್ರೆ ಮಾಡಿ. ಸುಮ್ಮನೆ ಬಂದು ಏನೇನೋ ಈಗ ತುಂಬ ಜನ ವೀಡಿಯೋಸ್ ಮಾಡ್ತಾರೆ ಯೂಟ್ಯೂಬಲ್ಲಲ್ವಾ, ತುಂಬ ಖುಷಿ ಖುಷಿಯಾಗಿ ನಕ್ಕೊಂಡು ಮಾಡ್ತಾರೆ, ಏನು ಅವ್ರದ್ದನ್ನ ಶೇರ್ ಮಾಡ್ಕೊಳ್ಳಲ್ಲ. ಅಂಥವ್ರ ವೀಡಿಯೋಸ್ನಾನು ನೀವು ನೋಡ್ಬೋದು. ಅವರು ಅವ್ರ ಪರ್ಸ್ಪೆಕ್ಟಿವಿಂದ ಮಾಡ್ತಿರ್ತಾರೆ, ನಾನು ನನ್ನ ಪರ್ಸ್ಪೆಕ್ಟಿವಿಂದ ಮಾಡ್ತಿರ್ತೇನೆ. ಇಲ್ಲಾಂದರೆ ಒಂದು ಕೆಲಸ ಮಾಡಿ, ಸ್ಕ್ರಿಪ್ಟ್ ಕೊಟ್ಬಿಡಿ ಅಲ್ವಾ, ಈ ಥರನೇ ಮಾಡಿ ನಿಶಾ, ನೀವು ಖುಷಿ ಖುಷಿಯಾಗೇ ಮಾಡಿ, ನಿಮ್ಮ ಪ್ರಾಬ್ಲಮ್ಸ್ ಏನೂ ಹೇಳ್ಕೊಬೇಡಿ, ಯಾರ ಬಗ್ಗೆನೂ ಹೇಳ್ಬೇಡಿ, ನಿಮ್ಮ ಬಗ್ಗೆನೂ ಹೇಳ್ಬೇಡಿ, ಆ ಮಕ್ಳ ಬಗ್ಗೆನೂ ಹೇಳ್ಬೇಡಿ ಅಂತ ಅಂದ್ಬಿಟ್ರೆ ಹೇಳ್ಬಿಡಿ. ನೀವು ಸ್ಕ್ರಿಪ್ಟ್ ಕೊಟ್ಬಿಟ್ರೆ ಆ ಸ್ಕ್ರಿಪ್ಟ್ ಪ್ರಕಾರ ನಾವು ರನ್ ಮಾಡ್ಬೋದು. ಆವಾಗ ನಮ್ಮ ಕ್ರಿಯೇಟಿವಿಟಿಗೆ ಏನೂ ಸ್ಕೋಪ್ ಇರಲ್ಲ, ಏನೋ ಒಂದೇ ಥರ ಒಂದೇ ಲೆವೆಲಲ್ಲಿ ಅವಾಗ ವೀಡಿಯೋನ ಮಾಡ್ಕೊಂಡು ಹೋಗ್ಬೋದು.
ನೋಡಿ, ದಿವಿತ್ನ ಕರ್ಕೊಂಬಂದೆ ನಾನು ಆಟ ಆಡ್ಸೋಕ್ಕೆ ಅಂತ. ಇದು ಪ್ಲೇ ಏರಿಯಾ. ದಿನಾ ಸಂಜೆ ಅವನ ಕರ್ಕೊಂಬರ್ತೀನಿ. ಇವತ್ತು ಒಂದು ಸ್ವಲ್ಪ ಲೇಟ್ ಆಗೋಯ್ತು, ಕತ್ತಲೆ ಆಗಿದೆ. ಬಟ್ ಪ್ರತಿದಿನ ಅಟ್ಲೀಸ್ಟ್ 2 ಅವರ್ಸ್ ಅವನು ಪ್ಲೇ ಏರಿಯಾಲಿ ಆಡಬೇಕು. ಚೆನ್ನಾಗಿ ಆಟ ಆಡ್ತಾನೆ, ಚೆನ್ನಾಗಿ ಸುಸ್ತಾಗ್ತಾನೆ, ಮಕ್ಳುಗಳಿರ್ತಾರೆ, ಮಕ್ಳುಗಳ ಜೊತೆ ಇಂಟ್ರಾಕ್ಷನ್ ಮಾಡ್ತಾನೆ. ಮನೆಗೆ ಬಂದೆ, ಅವ್ನು ಆಟಾಡ್ಸ್ಕೊಂಡು ಮನೆಗೆ ಬಂದಮೇಲೆ ರಾತ್ರಿ ಡಿನ್ನರ್ ಅವನಿಗೆ ಯೂಶ್ವಲಿ ನ್ಯೂಟ್ರಿಷಿಯಸ್ ಆಗಿ ಕೊಡ್ತೀನಿ. ಪ್ಯಾನ್ ಕೇಕ್ ಮಾಡ್ತೀನಿ. ಪ್ಯಾನ್ ಕೇಕ್ ಏನಂದರೆ ಮೊಟ್ಟೆ ಮತ್ತು ಗೋಧಿ, ತುಪ್ಪ, ಬೆಲ್ಲ ಇದನ್ನೆಲ್ಲ ಹಾಕೋದ್ರಿಂದ, ಆಮೇಲೆ ಡ್ರೈ ಫ್ರೂಟ್ ಪೌಡರ್ ಎಲ್ಲ ಆ್ಯಡ್ ಮಾಡ್ತೀನಿ. ಸೊ ಅವ್ನಿಗೊಂಥರ ನ್ಯೂಟ್ರಿಷಿಯಸ್ ಮೀಲ್ ಆದಂಗೆ ಆಗುತ್ತೆ. ಇನ್ನೊಂದು ನೀವೇ ನೋಟಿಸ್ ಮಾಡಿ, 2 ಇಯರ್ಸ್ ಬ್ಯಾಕು ತುಂಬ ಜನ ಯೂಟ್ಯೂಬರ್ಸ್, ವ್ಲಾಗರ್ಸ್ ಇದ್ದರು. ಈಗ ಇದ್ದಕ್ಕಿದ್ದಂಗೆ ಎಲ್ಲರೂ ಕಮ್ಮಿ ಆಗ್ತಾಯಿದ್ದಾರೆ. ಏನಕ್ಕೆ ಅಂದರೆ ನಿಮ್ಗಳ ಜಡ್ಜ್ಮೆಂಟ್, ನಿಮ್ಗಳ ಕಮೆಂಟ್ಸ್ ಕೂಡ ಅದರಲ್ಲಿ ಆಲ್ಮೋಸ್ಟ್ 50% ಕಾಂಟ್ರಿಬ್ಯೂಷನ್ ಆಗಿರುತ್ತೆ. ನನಗೂ ತುಂಬ ಸತಿ ಅನಿಸುತ್ತೆ, ಅಯ್ಯೋ ಯಾಕಪ್ಪ ಬೇಕು ಈ ದುಡ್ಡು ಬೇಡ, ಏನು ಬೇಡ, ಈ ಜನಗಳ ಮಾತು ಯಾಕೆ ಕೇಳಬೇಕು ಅಂತ ಅನಿಸ್ಬಿಡುತ್ತೆ, ವೀಡಿಯೋನೇ ಮಾಡೋದು ನಿಲ್ಲಿಸ್ಬಿಡ್ಬೇಕು ಅಂತ ಅನಿಸುತ್ತೆ. ಸೊ ಇದೆಲ್ಲರಿಗೂ ಹೇಳ್ತಾ ಇಲ್ಲ ನಾನು, ಅಫ್ಕೋರ್ಸು ಕೆಲವ್ರು ಇರ್ತಾರೆ ಅಲ್ವಾ, ನಾನು ತುಂಬ ಹಳೆ ವ್ಯೂವರ್ಸ್ ತುಂಬ ಪ್ರೀತಿಯಿಂದ ಚೆನ್ನಾಗಿ ಮಾತಾಡಿಸ್ತೀರಾ, ಚೆನ್ನಾಗಿ ಕಮೆಂಟ್ ಮಾಡ್ತೀರಾ. ಬಟ್ ಒಬ್ಬೊಬ್ಬರು ಯಾರೋ ಅಲ್ಲಿ ಇಲ್ಲಿಂದ ಥರ್ಡ್ ಕ್ಲಾಸ್ ಜನ ಇರ್ತಾರಲ್ಲ, ಅವ್ರುಗಳಿಗೆ ಹೇಳ್ತಿರೋದು. ಎನಿವೇಸ್ ನೀವು ಮಾಡೋ ಕಮೆಂಟ್ ನೀವುಗಳು ಮಾಡ್ತಾನೆ ಇರ್ತೀರಾ, ಅದಕ್ಕೆ ಅಂತ ನಾವು ಹೆಂಗೆ ಹೆಂಗೆ ಮೆಂಟಲಿ ಸ್ಟ್ರಾಂಗ್ ಆಗಬೇಕೋ ಆ ಥರ ನಾವು ಮೆಂಟಲಿ ಸ್ಟ್ರಾಂಗ್ ಆಗ್ತಾನೂ ಇರ್ತೀವಿ. ಬಟ್ ಸ್ಟಿಲ್ ಹೇಳೋದು ನಮ್ಮ ಕರ್ತವ್ಯ, ಕೇಳಿಸ್ಕೊಳ್ಳೋದು ಬಿಡೋದು ನಿಮ್ಮಿಷ್ಟ. ಇದು ನೋಡಿ, ನಾನು ಲಿಟಲ್ ಜಾಯ್ಸ್ ಅವ್ರದ್ದು ನ್ಯೂಟೆಲ್ಲ ಬರುತ್ತೆ, ಇದನ್ನು ದಿವಿತ್ಗೆ ಬ್ರೆಡ್ ಎಲ್ಲ ಏನಾದ್ರು ತಿನ್ನುವಾಗ ಹಾಕ್ಕೊಡ್ತೀನಿ. ಅವ್ನು ತುಂಬ ಇಷ್ಟ ಆಗುತ್ತೆ. ಅದು ಚಾಕ್ಲೇಟ್ ಫ್ಲೇವರ್ ಕೂಡ ಆಗುತ್ತಲ್ಲ, ಮತ್ತು ಬಾಳೆಹಣ್ಣು ಮೇಲೆ ಹಾಕ್ಕೊಟ್ರೆ ಖುಷಿಯಾಗಿ ತಿನ್ಕೋತಾನೆ. ಸೊ ನೋಡಿ, ಪ್ಯಾನ್ ಕೇಕ್ ರೆಡಿ ಆಗಿದೆ.
ಎಕ್ಸಾಕ್ಟ್ಲಿ ಕೇಕ್ ಇರುತ್ತಲ್ವ, ಕೇಕ್ ಥರ ಟೇಸ್ಟ್ ಬರುತ್ತೆ ಇದಂತೂ. ತುಂಬ ಮಕ್ಳಿಗೆ ಇಷ್ಟ ಆಗುತ್ತೆ. ಮೊಟ್ಟೆನೂ ಹಾಕಿರ್ತೀವಿ ಅಲ್ವಾ, ಆ್ಯಂಡ್ ಗೋಧಿ ಬಳಸೋದ್ರಿಂದ ಒಳ್ಳೇದು. ಇದಕ್ಕೆ ನೋಡಿ ಈ ಥರ ಹನಿ ಹಾಕ್ಬಿಟ್ರ ಮೇಲೆ ಅವಾಗ ಒಳ್ಳೆ ಸ್ವೀಟಾಗಿ ಟೇಸ್ಟ್ ಬಂದಂಗೆ ಆಗುತ್ತೆ. Take small piece and eat. Divi, sit down and eat. Don't move.
ನಾಳೆ ಅಂತೂ ತಲೆಗೆ ಸ್ನಾನ ಮಾಡಲೇಬೇಕು. ಫುಲ್ಲು ಆಯಿಲಿ ಆಯಿಲಿ ಆಗಿದೆ. ಹೆಂಗಿದ್ರು ನಾಳೆ ಮಂಗಳವಾರ ಅಲ್ವಾ, ಮಂಗಳವಾರ ಸಾಮಾನ್ಯ ನಾನು ಯಾವಾಗ್ಲೂ ತಲೆ ಸ್ನಾನ ಮಾಡೋದಾದ್ರೆ ಮಂಗಳವಾರ ಶುಕ್ರವಾರ ಅವಾಯ್ಡ್ ಮಾಡ್ತೀನಿ. ಬಟ್ ನಂಗೆ ಅನ್ಸುತ್ತೆ ನಾಳೆ ಮಾಡಲೇಬೇಕು ಸ್ನಾನನ.
ಸೊ ಅದನ್ನು ಹೇಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ದಿವಿತ್ಗೂ ಆಯಿತು ನೋಡಿ, ಇನ್ನೊಂದು ಪ್ಯಾನ್ ಕೇಕ್ ಮಾಡಿಟ್ಟಿದ್ದೀನಿ, ಅದನ್ನು ತಿನ್ಕೋತಾನೆ. ನಮ್ದೇನಿದ್ರು ಅಡುಗೆ ಎಲ್ಲ ಮಧ್ಯಾಹ್ನನೇ ಮಾಡಿಟ್ಬಿಟ್ಟಿದ್ದೆ, ಅದನ್ನು ಬಿಸಿ ಮಾಡಿಕೊಂಡು ತಿನ್ನೋದೇನೆ. ಇವತ್ತು ಹೆಂಗನ್ನಿಸ್ತು ನನ್ನ ವ್ಲಾಗು ಏನು ಅಂತ ತಿಳಿಸಿ. ಪ್ಲಸ್ ದಯವಿಟ್ಟು ಆದಷ್ಟು ನೆಗೆಟಿವ್ ಕಮೆಂಟ್ಸ್ನ ಅವಾಯ್ಡ್ ಮಾಡಿ. ಏನಕ್ಕಂದರೆ let spread positivity ಅಲ್ವಾ. ಸುಮ್ಮನೆ ನನ್ನ ಬಂದು ನೀವು ನೆಗೆಟಿವ್ ಕಮೆಂಟ್ಸ್ ಮಾಡೋದು, ಅದನ್ನು ಓದಿ ನನಗೆ ಈ ನಡುವೆ ಏನೂ ಎಫೆಕ್ಟ್ ಆಗಲ್ಲ. Because ನೀವೇ ನೋಡ್ತಿರ್ಬೋದು, ನಾನು ಮೆಡಿಟೇಷನ್ ಎಲ್ಲ ಮಾಡ್ತಾಯಿದ್ದೀನಿ. ಬಟ್ ಬೇರೆಯವ್ರು ಓದ್ತಾರೆ, ಅವರು ಸುಮ್ಮನೆ it's just ನೀವು ನೆಗೆಟಿವ್ ಕೊಟ್ಟಷ್ಟು ನಿಮಗೆ ವಾಪಸ್ ನೆಗೆಟಿವ್ ಬರುತ್ತೆ. ಯಾಕೆ ಪಾಸಿಟಿವ್ ಕೊಡಿ, ನೀವು ಪಾಸಿಟಿವ್ ತಗೊಳ್ಳಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಬಾಯ್ ಬಾಯ್.